Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಇವತ್ತು ನಮ್ಮ ಮನೆಗೆ ಮತ್ತೆ ಲಕ್ಷ್ಮಿ ವಾಷಿಂಗ್ ಮಿಷಿನ್ ತರಿಸಿದ್ವಿ. ಲಾಸ್ಟ್ ಟೈಮ್ ತರಿಸಿದ್ದು ನಮ್ಮ ಅಪ್ಪನ ಮನೆಗೆ ಕೊಟ್ಟಿದ್ದೆ. ಅಂಡ್ ರಾಣಿ ಅಕ್ಕ ಕೂಡ ಒಂದು ತಗೊಂಡಿದ್ಲು. ಈ ಸತಿ ನಾನು ಒಂದು ತಗೊಳ್ಳೋಣ. ಅಂಡ್ ರಂಜುನು ಕೇಳ್ತಾ ಇದ್ಲು, ಅವಳು ಊರಿಗೆ ಅವ್ರ ಅಪ್ಪನಿಗೆ ಒಂದು ಕೊಡಬೇಕು ಅಕ್ಕ ಅಂತ. ಸರಿ ಆಯ್ತು, ಇವಾಗ ನಾವು ಮನೆ ಶಿಫ್ಟ್ ಮಾಡ್ತಾ ಇದೀವಿ. ಸೊ ನಮಗೂ ಒಂದು ಬೇಕಿತ್ತು, ನಮ್ದು ತುಂಬಾ ಹಾಳಾಗ್ಬಿಟ್ಟಿತ್ತು. ಸೊ ಇದೇ ಬೆಸ್ಟ್ ಅನ್ಸ್ತು. ನಮ್ಮಪ್ಪ ಅಂತೂ ನಾರ್ಮಲ್ ವಾಷಿಂಗ್ ಮಿಷಿನ್ ಹಾಕೋದೇ ಇಲ್ಲ, ಇದ್ರಲ್ಲೇ ಚೆನ್ನಾಗಿ ಹೋಗುತ್ತಮ್ಮ, ಇದೇ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಇವತ್ತು ಎರಡು ತರಿಸಿದ್ದೀನಿ. ನಿಮ್ಗೆ ಅವ್ರು ಎಕ್ಸ್ಪ್ಲೈನ್ ಮಾಡಕ್ ಕೂಡ ಇದ್ದಾರೆ. ಲಾಸ್ಟ್ ಟೈಮು ನಿಮ್ಗೆ ಒಂದಷ್ಟು ಡೌಟ್ಸ್ ಇರ್ಬೋದು ಅಂಡ್ ಒಳ್ಳೆ OFFER ಕೂಡ ಕೊಡ್ತಾ ಇದ್ದಾರೆ ಈ ಸತಿ. ಸೊ ನೋಡೋಣ, ಅನ್ಬಾಕ್ಸ್ ಮಾಡೋಣ, ಹೇಗಿದೆ ಅಂಡ್ ಹೇಗೆ ವರ್ಕ್ ಆಗುತ್ತೆ. ದೊಡ್ಡ ದೊಡ್ಡ ಇವಾಗ ವೀರದು ರಬ್ಬರ್ ಮ್ಯಾಟ್ ಆಗಿರ್ಬೋದು, ಇಲ್ಲ ಮಗು ಇರೋದ್ರಿಂದ ಅವನು ಪೀ ಮಾಡ್ತಾ ಇರ್ತಾನೆ. ಸೊ 2 ದಿನಕ್ಕೊಂದ್ಸತಿ ಡೈಲಿ ಆದ್ರೂ ನೀವು ಆ ಒಂದು ಬೆಡ್ಶೀಟ್ನ ರಬ್ಬರ್ ಮ್ಯಾಟ್ನೆಲ್ಲ ಹಾಕ್ಬೇಕಾಗುತ್ತೆ. ಸೊ ಇದ್ರಲ್ಲಿ ಹೇಗೆ ಕೊಳೆ ಹೋಗುತ್ತೆ ಏನು ಅಂತ ಕೂಡ ನಾನು ಕ್ಲೀನಾಗಿ ನಿಮಗೆ ಡೆಮೋನ ತೋರಿಸ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಆ್ಯಂಡ್ ಇವಾಗ ಬನ್ನಿ ಅನ್ಬಾಕ್ಸ್ ಮಾಡೋಣ. ಎರಡು ಕಲರ್ ಇದೆ, ಒಂದು ಗ್ರೀನ್ ಆ್ಯಂಡ್ ಒಂದು ಲೈಟ್ ಬ್ಲೂ. ಸೊ ಓಪನ್ ಮಾಡಿ ನೋಡೋಣ ಹೇಗಿರುತ್ತೆ, ಒಳಗೆ ಏನಿರುತ್ತೆ ಅನ್ನೋದೆಲ್ಲ ನಾನು ನಿಮ್ಗೆ ಈ ಸತಿ ಇನ್ನೊಂದು ವಿಡಿಯೋದಲ್ಲಿ ಕ್ಲೀನಾಗಿ ತೋರಿಸ್ತೀನಿ. ಸರ್ ನನಗೆ ಹೆಲ್ಪ್ ಮಾಡ್ಕೊಡ್ತಾರೆ. ಆ್ಯಂಡ್ ಇವರಲ್ಲಿ ತುಂಬ ಡಿಫ್ರೆಂಟ್ ಕೆ ಜಿಗಳು ಬರುತ್ತೆ. ಇದು ಬಂದ್ಬಿಟ್ಟು 11 kgದು. ಸ್ಟಾರ್ಟಿಂಗ್ ಎಷ್ಟು ಕೆ ಜಿಯಿಂದ ಬರುತ್ತೆ?
ಮೇಡಮ್, ಸ್ಟಾರ್ಟಿಂಗ್ 6 kgಯಿಂದನೂ ಐತೆ.
ಓಕೆ.
ನಮ್ಮಲ್ಲಿ 6 kgಯಿಂದ 11 kg ತನಕನೂ ಐತೆ.
ಓಕೆ, ಲಾಸ್ಟ್ ಟೈಮ್ ನಾನು ತರಿಸಿದ್ದು ನಮ್ಮ ಅಪ್ಪನ ಮನೆಗೆ.
ಮೇಡಮ್, ನಿಮಗೆ ಒಂದು ವ್ಯಾರಂಟಿ ಕಾರ್ಡ್ ಕೂಡ ಬರ್ತದೆ. ನಿಮಗೆ 1 ಇಯರ್ ವ್ಯಾರಂಟಿ ಇರುತ್ತೆ. 1 ಇಯರಲ್ಲಿ ಏನೇ ಪ್ರಾಬ್ಲಮ್ ಅಂದರೂ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಮೋಟ್ರಿಗಷ್ಟೇ 1 ಇಯರ್ ವ್ಯಾರಂಟಿ ಇರುತ್ತೆ. ಹೋಮ್ ಡೆಲಿವರಿ ಇರುತ್ತೆ, ಹೋಮ್ ಸರ್ವಿಸ್ ಇರುತ್ತೆ, ಎಲ್ಲ ಇರುತ್ತೆ ನಮ್ಮ ಹತ್ರ. ಮತ್ತು ಒಂದು ಬಿಲ್ ಕೂಡ ಬರುತ್ತೆ ನಿಮಗೆ.
ಓಕೆ, ಆ್ಯಂಡ್ ಏನು ಗೊತ್ತಾ, ಲಾಸ್ಟ್ ಟೈಮ್ ನಾನು ನಮ್ಮ ಅಪ್ಪನ ಮನೆಗೆ ತರಿಸಿದ್ದು 9 kgದು. ಆ್ಯಂಡ್ ಈ ಸತಿ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಆ್ಯಂಡ್ ವೀರದು ಬ್ಲ್ಯಾಂಕೆಟು ರಬ್ಬರ್ ಮ್ಯಾಟ್ ಎಲ್ಲ ಹಾಕಬೇಕು ಅನ್ನೋ ಒಂದು ರೀಸನಿಂದ, ಎಲ್ಲ ಈ ಫ್ಲೋರ್ ಮ್ಯಾಟ್ಗಳು ಅದೆಲ್ಲ ಹಾಕೋದ್ರಿಂದ ನಾನು ಈ ಸತಿ 11 kgನ ತರಿಸ್ಕೊಂಡಿದ್ದೀನಿ. ಆ್ಯಂಡ್ ರಾಣಿ ಅಕ್ಕ ಲಾಸ್ಟ್ ಟೈಮ್ ತೊಗೊಂಡಿದ್ದು 11 kg ಇದೆ, ಅವಳು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಸೊ ನೋಡೋಣ ಇವಾಗ. ಇದು ಲೈಟ್ ಬ್ಲೂ ಅಲ್ವಾ?
ಮೇಡಮ್, ಮತ್ತೆ ನಿಮಗೆ ಪಾರ್ಸೆಲ್ ಹೆಂಗಿರುತ್ತೆ ಅಂದರೆ, ಒಂದು ಥರ್ಮೋಕೋಲ್ ಬರುತ್ತೆ ನಿಮಗೆ.
ಹಾಂ, ಓಕೆ
ಬ್ಯಾಂಗ್ಳೂರಾಗಲಿ ಔಟ್ ಆಫ್ ಬ್ಯಾಂಗ್ಳೂರಾಗಲಿ ಎಲ್ಲೂ ಕೂಡ ಸೇಫ್ಟಿಯಾಗಿ ಹೋಗುತ್ತೆ ನಿಮಗೆ.
ಓಕೆ, ಏನೇ ಯಾವುದೇ ರೀತಿ ಡ್ಯಾಮೇಜ್ ಏನೂ ಇರಲ್ಲ.
ನೋಡಿ, ಬ್ರ್ಯಾಂಡ್ ನೇಮ್ ಬರುತ್ತೆ. ಓಕೆ ಮೇಡಮ್, ಬ್ರ್ಯಾಂಡ್ ನೇಮ್ ಕೂಡ ಬರುತ್ತೆ ನಮ್ಮದು. ಯಾವುದೇ ರೀತಿ ಡ್ಯಾಮೇಜು, ಯಾವುದೇ ರೀತಿ ವಾಟರ್ ಲೀಕೇಜು ಅದಕ್ಕೆ ಬರಲ್ಲ ಮೇಡಮ್. ಒಂದಲ್ಲ ಅಂತ 2 or 3 time check ಮಾಡಿ ಕಳಿಸ್ಕೊಡ್ತೀವಿ ನಾವು. ಮತ್ತು ಅದ್ರಗೊಂದು ಫೋಲ್ಡಿಂಗ್ ಒಂದು ಕ್ಯಾಪ್ ಕೂಡ ಬರ್ತದೆ ನಿಮಗೆ.
ಓಕೆ, ಚೆನ್ನಾಗಿದೆ ಅಲ್ಲ ಕಲರು? ಆ್ಯಂಡ್ ತುಂಬ ಪೋರ್ಟಬಲ್ ಆಗಿರುತ್ತೆ, ಮನೇಲಿ ಬ್ಯಾಚುಲರ್ಸ್ ಯೂಸ್ ಮಾಡೋಕ್ಕೆ. ಆ್ಯಂಡ್ ಜಾಗ ಕಮ್ಮಿ ಆಗಿಡಿಯುತ್ತೆ ಆ್ಯಂಡ್ ಚೆನ್ನಾಗಿ ಕೂಡ ವರ್ಕ್ ಆಗುತ್ತೆ.
ನೆಕ್ಸ್ಟ್ ನಿಮ್ಗೊಂದು ಇನ್ಲೆಟ್ ಪೈಪ್ ಕೂಡ ಬರುತ್ತೆ ಮೇಡಮ್ ನಿಮಗೆ.
ಓಕೆ.
ನೀವು ಬಕೆಟಲ್ಲಿ ಬೇಕಾದ್ರೂ ಹಾಕೋಬೋದು, ವಾಟರ್ ಎಲ್ಲ ಪೈಪ್ ಕನೆಕ್ಷನ್ ಕೊಟ್ಕೋಬೇಕಾದ್ರು ಹಾಕೋಬೋದು.
ಓಕೆ.
ಈಗ ಚಿಕ್ಕ ಚಿಕ್ಕ ಮನೆಯಲ್ಲಿರೋರೆಲ್ಲ ಪೈಪ್ ಕನೆಕ್ಷನ್ ಇರಬೇಕು ವಾಷಿಂಗ್ ಮಿಷಿನ್ ತಗೊಳಕ್ಕೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಓಕೆ.
ಅವ್ರಿಗಾಗಿ ಅಂತ ಬಕೆಟಲ್ಲಿ ಕೂಡ ಹಾಕೋಬೋದು ನೀವು. ಎಲ್ಲಿ ಬೇಕಾದ್ರೂ ಇಟ್ಕೊಂಡು ಯೂಸ್ ಮಾಡ್ಬೋದು ಮೇಡಮ್, ಪೋರ್ಟಬಲ್ ಇದು.
ಓಕೆ, ಆ್ಯಂಡ್ ಇದಿಷ್ಟು ಇರೋದ್ರಿಂದ ಆರಾಮಾಗಿ ಬಕೆಟಲ್ಲೇ ತಂದು ನೀರನ್ನ ಹಾಕೋಬೋದು.
ಆರಾಮಾಗಿ ಬಕೆಟಲ್ಲಿ ಹಾಕೋಬೋದು ಮೇಡಮ್ ಇದು. ಮತ್ತೆ ಎಕ್ಸ್ಟ್ರಾ ಕರೆಂಟ್ ಚಾರ್ಜು ಬರಲ್ಲ.
ಹಾಂ.
ಜಸ್ಟ್ ನಿಮ್ ಸೀಲಿಂಗ್ ಫ್ಯಾನ್ ತಗೊಳುತ್ತಲ್ಲ, ಆ ರೇಂಜು ಕರೆಂಟ್ ಚಾರ್ಜ್ ಅಷ್ಟು ತಗೊಳಲ್ಲ ಇದು.
ಹಾಂ. ಓಕೆ.
ಅದಕ್ಕಿಂತ ಕಮ್ಮಿ ತಗೊಳುತ್ತೆ.
ಆ್ಯಂಡ್ ಇದು ಗ್ರೀನ್ ಕಲರ್.
ಮೇಡಮ್, ಇದ್ರಲ್ಲಿ ನಾಲ್ಕು ಥರ ಕಲರ್ ಬರುತ್ತೆ ನಿಮಗೆ.
Okay.
Sky blue, green, orange ಮತ್ತೆ ಗ್ರೇ, ನಾಲ್ಕು Type of colour ಬರುತ್ತೆ ನಿಮಗೆ.
Okay. ಓಕೆ.
ಈಗ ನಿಮಗೆ ಎರಡು ಕಲರಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಓಕೆ. ಆ್ಯಂಡ್ ಏನು ನಾವು ಮನೆಗೆ ಬಂದಮೇಲೆ ಫಿಕ್ಸ್ ಮಾಡ್ಕೊಳ್ಳೋದು ಈಸಿ.
ಹಾಂ,
ಆ್ಯಂಡ್ ಶಿಪ್ಪಿಂಗ್ ಚಾರ್ಜ್ ಏನಾದ್ರು ಎಕ್ಸ್ಟ್ರಾ ತೊಗೊತೀರಾ?
ಇಲ್ಲ ಮೇಡಮ್, ಎಲ್ಲ ಇನ್ಕ್ಲೂಡಿಂಗ್ ಎಲ್ಲ ಟೋಟಲ್ ಇದ್ರಲ್ಲೇ ಇರುತ್ತೆ ನಿಮಗೆ.
ಓಕೆ, ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜ್ ಎಲ್ಲ ಏನೂ ಇರೋದಿಲ್ಲ.
ಏನಿಲ್ಲ, ಆ ರೀತಿ ಏನಿರಲ್ಲ.
ಆ್ಯಂಡ್ ಮನೇಲಿ ಒಂದು ಬೇಕಪ್ಪ ಈ ಥರ ಮ್ಯಾಟ್ಗಳು ಹಾಕ್ಕೊಳ್ಳೋಕ್ಕೆ, ಇಲ್ಲ ಮನೇಲಿ ಏನಾದ್ರು ಡಾಗ್ ಎಲ್ಲ ಸಾಕೊಂಡಿದ್ರೆ.
Mat, shoes, mat, shoe, bedsheet, curtain, sofa cover, ಯಾವ್ದು ಯಾವ್ದು ಬೇಕಾದ್ರೂ ಹಾಕೊಂಡು ಯೂಸ್ ಮಾಡ್ಬೋದು ಮೇಡಮ್ ಇದರಲ್ಲಿ.
ಹಾಂ ಹಾಂ. ಓಕೆ, ಶೂ ಎಲ್ಲ ಬೇಕಾದ್ರೆ ವಾಶ್ ಮಾಡೋಕ್ಕೂ ಯೂಸ್ ಮಾಡ್ಬೋದು.
ಯಾವ್ದು ಬೇಕಾದ್ರೂ ಹಾಕೊಂಡು.
ಹ್ಞೂ.
ಈಗ ದೊಡ್ಡ ದೊಡ್ಡ ವಾಷಿಂಗ್ ಮಿಷನ್ ಪರ್ಟಿಕ್ಯುಲರ್ ಬಟ್ಟೆ ಮಾತ್ರ ಹಾಕ್ಬೇಕು ಅಂತ ಇರುತ್ತೆ.
ಹೌದು.
ಇದರಲ್ಲಿ ಶೂಸು, ಮ್ಯಾಟು ಯಾವ್ದು ಬೇಕಾದ್ರೂ ಹಾಕೊಂಡು ಯೂಸ್ ಮಾಡ್ಬೋದು ನೀವು.
ಹಾಂ. ಓಕೆ.
ಮತ್ತು ಬೇರೆ ವಾಷಿಂಗ್ ಮಿಷಿನಲ್ಲೆಲ್ಲ ನಿಮಗೆ ಶೋಲ್ಡರಲ್ಲಿ ಕಾಲರಲ್ಲಿ ತಿಕ್ಬಿಟ್ಟೆ ಹಾಕ್ಬೇಕು, ಉಜ್ಬಿಟ್ಟೆ.
ಹಾಂ. ಹೌದೌದು.
ಇದ್ರಲ್ಲಿ ಜಸ್ಟ್ 1 ಅವರ್, ಹಾಫ್ ಆನ್ ಅವರ್ ನೆನ್ಸ್ಬಿಟ್ಟು ಹಾಕಿದ್ರು ಸಾಕು ನಿಮಗೆ, ಆರಾಮಾಗಿ ನೀಟಾಗಿ ಕೊಳೆ ಬಿಡುತ್ತೆ ನಿಮಗೆ.
ಹಾಂ. ಓಕೆ, ಇವಾಗ ಒಂದರಲ್ಲಿ ಡೆಮೋ ತೋರಿಸೋಣ.
ಹೌದು ಮೇಡಮ್, ಫಸ್ಟ್ ಡೆಮೋ ತೋರಿಸೋಣ ಮೇಡಮ್.
ನನಗೆ ಈ ಕಲರ್ ಸಖತ್ ಇಷ್ಟ ಆಯಿತು. ಸೊ ಇದರಲ್ಲಿ ಹೇಗೆ ವರ್ಕ್ ಆಗುತ್ತೆ ಅಂತ ನಾನು ತೋರಿಸ್ತೀನಿ. ಆ್ಯಂಡ್ ಇವಾಗ ನಾನು ವೀರದು ಒಂದು ರಬ್ಬರ್ ಮ್ಯಾಟ್ ಆ್ಯಂಡ್ ಒಂದು ಬ್ಲ್ಯಾಂಕೆಟ್ನ ತೊಗೊಂಡು ಬರ್ತೀನಿ. ಓಕೆ, ಇಲ್ಲಿ ನೋಡ್ಬೋದು, ಇಲ್ಲಿ ಸದ್ಯಕ್ಕೆ ಇಟ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ವಾಶ್ರೂಮಲ್ಲೂ ಇಟ್ಕೋಬೋದು. ತುಂಬ ಚಿಕ್ಕದಾಗಿದೆಯಲ್ವಾ, ಸೊ ನಿಮಗೆ ಬಾಲ್ಕನಿಲಿ ಆ್ಯಂಡ್ ಈ ಥರ ಚಿಕ್ಕ ಪುಟ್ಟ ಜಾಗದಲ್ಲಿ ಆರಾಮಾಗಿ ಇಟ್ಕೊಬೋದು. ನಿಮಗೆ ತೋರ್ಸೋಕ್ಕೆ ಸ್ವಿಚ್ಗೆ ಅಂದ್ಬಿಟ್ಟು ನಾನು ಆಚೆನೇ ಇಟ್ಟಿದ್ದೀನಿ. ಆ್ಯಂಡ್ ಇದರಲ್ಲಿ ಎಷ್ಟು ಬಕೆಟ್ ನೀರು ಹಿಡಿಬೋದು?
ಮೇಡಮ್, 2 or 3 bucket ಒಳಗಡೆನೆ, ಚಿಕ್ಕ ಚಿಕ್ಕ ಬಕೆಟ್ ಆದರೆ ಒಂದು 3 ಬಕೆಟು, ಒಂದು 40 ಲೀಟರ್ ಒಳಗಡೆನೆ ಮೇಡಮ್ ನೀರು ಹಿಡಿಯೋದು ಇದಕ್ಕೆ.
ಹಾಂ ಹಾಂ. ಓಕೆ, ಹಿಂಗೆ ನೀವು ಬಕೆಟಲ್ಲಿ ಹಿಡ್ದು ಎರಡು ಬಕೆಟ್ ಊದಿದ್ರೆ ಆರಾಮಾಗಿ 2ರಿಂದ 3 ಬಕೆಟ್ ಹಾಕಿದ್ರೆ ಆಗೋಗುತ್ತೆ.
ದೊಡ್ಡ
ಆ್ಯಂಡ್ ಈಗ ಪೈಪ್ಗೆ ಹಾಕ್ಬೇಕು ಅನ್ನೋದೇನಿಲ್ಲ, ಆರಾಮಾಗಿ ಮನೇಲಿ ಯೂಸ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ.
ಜಸ್ಟ್ ಈ ರೀತಿ ಬಕೆಟಲ್ಲಿ ಹಾಕೊಂಡ್ರೆ ಸಾಕು.
ಎಷ್ಟು ಇಯರ್ ಗ್ಯಾರಂಟಿ?
1 year.
1 year.
1 year.
Service ಆ ಥರ ಎಲ್ಲ?
ಸರ್ವಿಸ್ ಏನಾದ್ರು ಪ್ರಾಬ್ಲಮ್ ಅಂದರೆ ಕಾಲ್ ಮಾಡಿದ್ರೆ ಸಾಕು, ಅಂದರೆ ರೆಡಿ ಮಾಡಿಕೊಡ್ತೀನಿ ಮನೆ ಹತ್ರನೇ. ಇಲ್ಲ ನೀವೇ ಕೂತ್ಕೊಂಡು ರೆಡಿ ಮಾಡ್ಕೋಬೋದು.
ಅದಕ್ಕೆ ಚಾರ್ಜಸ್, ಎಕ್ಸ್ಟ್ರಾ ಚಾರ್ಜಸ್ಸಾ?
ಆ ರೀತಿನೇ ಬಂದಾಗ ಚಾರ್ಜಸ್ ಇರುತ್ತೆ ಮಾಮೂಲಿ. 1 ಇಯರಲ್ಲಿ ಇದೇನೇ ಮೋಟ್ರ್ ಪ್ರಾಬ್ಲಮ್, ಇನ್ಕುಲರ್ ಪ್ರಾಬ್ಲಮ್ ಬಂದರೆ ಫ್ರೀ ಇರುತ್ತೆ, ಅದಕ್ಕೇನು ಚಾರ್ಜಸ್ ಇರಲ್ಲ. ಕೇಬಲು ಕೆಪಾಸಿಟ್ರು ಹೋದರೆ ಅದಕ್ಕೆಲ್ಲ ಚಾರ್ಜಸ್ ಇರುತ್ತೆ. ಹೌದು.
1 ಇಯರ್ ಇರುತ್ತೆ. ಏನಾದರೂ ನಿಮಗೆ ಮಿಷಿನ್ ಪ್ರಾಬ್ಲಮ್ ಆಯಿತು, ಏನೋ ವರ್ಕ್ ಆಗ್ತಾಯಿಲ್ಲ ಅಂದರೆ ಅವ್ರು ಹೇಳ್ತಾರೆ, ಏನಾರು ನೀವು ಚೆಕ್ ಮಾಡ್ಕೊಳಕ್ಕೆ ನೀವೇ ರೆಡಿ ಮಾಡ್ಕೊಳಕ್ಕಾರೆ ಮಾಡ್ಕೋಬೋದು, ಅವ್ರು ಹೆಂಗೆ ಏನು ಅಂತ ಹೇಳ್ಕೊಡ್ತಾರೆ. ಇಲ್ಲ ನಮಗೆ ಗೊತ್ತಾಗ್ತಾನೆ ಇಲ್ಲ, ನೀವೇ ಬಂದು ಮಾಡ್ಕೊಡಿ ಅಂದರೂ ಕೂಡ ಅವರು ಬಂದು ನಿಮಗೆ ಮಾಡಿಕೊಡ್ತಾರೆ. ಈಗ ನೋಡಿ, ಇದಕ್ಕೆ 3 ಬಕೆಟ್ ನಾವು ನೀರು ಹಾಕಿದ್ದೀವಿ. ಈ ಪೈಪ್ವರೆಗೂ ಹಾಕ್ಬೇಕಾ?
ಓಕೆ, ಈ ಪೈಪ್ ತನಕ ಹಾಕೋಬೇಕು ಮೇಡಮ್ ನೀರು ಯಾವಾಗಲೂ.
ಹಾಂ
ನೀವು ಒಂದು ಜೊತೆ ಹಾಕಲಿ, 5 ಜೊತೆ ಹಾಕಲಿ, ಎಷ್ಟೇ ಹಾಕಲಿ ಬಟ್ಟೆನ ಫುಲ್ ನೀರು ಇರಬೇಕು.
ಹಾಂ
ಯಾಕಂದರೆ ಮೋಟ್ರ್ ವ್ಯಾರಂಟಿ ಬರುತ್ತೆ, ಮತ್ತು ನೆಕ್ಸ್ಟ್ ನಿಮಗೆ ನೀಟಾಗಿ ಕೊಳೆ ಹೋಗುತ್ತೆ ಬಟ್ಟೆಲಿ.
ಹಾಂ
ಅದಕ್ಕೋಸ್ಕರ ಫುಲ್ ನೀರು ಹಾಕೊಂಡು ಯೂಸ್ ಮಾಡಬೇಕು.
ಹ್ಞೂ
ಸರ್ಫ್ ಲಿಕ್ವಿಡ್ ಯಾವ್ದು ಬೇಕಾದ್ರೂ ಹಾಕ್ಬೋದು ನೀವು,
ಹ್ಞೂ ಎಷ್ಟು ಹಾಕಬೇಕು?
ನಿಮ್ಮ ಇಷ್ಟ. ಬಟ್ಟೆ ಹೆಂಗಿರುತ್ತೆ ಹಂಗೆ.
1 ಸ್ಕೂಪ್ ಹಾಕೋದಾ?
ಹೌದು,
ನಾವು ಯೂಶ್ವಲಿ ಎಷ್ಟು ಹಾಕ್ತೀವಿ ವಾಷಿಂಗ್ ಮಿಷಿನ್ಗೆ ಅಷ್ಟೇ ಹಾಕೊಳ್ಳಿ.
ಅಷ್ಟೇ ಹಾಕೋಬೋದು,
ನೀವು ಮ್ಯಾಟ್ ಎಲ್ಲ ಹಾಕ್ದಾಗ ಒಂಚೂರು ಬೇಕಾದ್ರೆ ಒಂಚೂರು ಜಾಸ್ತಿ ಹಾಕೊಳ್ಳಿ, ಕೊಳೆ ಜಾಸ್ತಿ ಇದೆ ಅನ್ನೋ ಬಟ್ಟೆಗಳಿಗೆ.
ಜಾಸ್ತಿ. ಹೌದು.
ಆ್ಯಂಡ್ ಇವಾಗ ನಾವು ಹಾಂ
ನೆಕ್ಸ್ಟ್ ಅಲ್ಲಿ ಹಾಕೊಂಡ್ಮೇಲೆ ಮೇಡಮ್ ಇದು ಟೈಮರ್ ಅಂತ ಬರುತ್ತೆ
ಇದು
ನಿಮಗೆ.
ಹ್ಞೂ
ಟೈಮರ್ 0, 5, 10, 15 ಇರುತ್ತೆ.
ಹ್ಞೂ
ಯಾವಾಗಲೂ ರೈಟ್ಗೆ ಟರ್ನ್ ಮಾಡಬೇಕು.
ಹ್ಞೂ
ಮತ್ತು don't turn left ಅಂತ ಕೊಟ್ಟಿದ್ದಾರೆ, ಲೆಫ್ಟ್ ಟರ್ನ್ ಮಾಡಬಾರ್ದು, ಓನ್ಲಿ ರೈಟು ಟರ್ನ್ ಮಾಡಿಡಬೇಕು. ನೋಡಿ, ಟರ್ನ್ ಮಾಡ್ತಾ ಇದ್ದೀನಿ. 5 minutes, 10 minutes, 15 minutes.
ಹ್ಞೂ
Automatically ಅದೇ ಬಂದು 0 ಬಂದು ಆಫ್ ಆಗುತ್ತೆ.
ಹ್ಞೂ
ನೀವು ಮನೆಯಲ್ಲಿ ಅಥವಾ ಮನೆಯಿಂದ ಆಚೆ ಎಲ್ಲೇ ಇರಿ, ಲಾಸ್ಟಲ್ಲಿ ಅಲಾರಾಮ್ ಬರುತ್ತೆ, ನಿಮಗೆ ಕೇಳಿಸುತ್ತೆ.
ಹ್ಞೂ
ಅಲಾರಾಮ್ ಬಂದಾಗ ಅದಾಗಿದ್ದರೆ ಆಟೋಮೆಟಿಕ್ ಆಫ್ ಆಗುತ್ತೆ.
ಹ್ಞೂ ಹ್ಞೂ
ಆಫ್ ಆದ ತಕ್ಷಣ ಬಂದು ಈ ಪೈಪ್ ಎತ್ತಿ ಬಿಟ್ಬಿಟ್ರೆ ಸಾಕು, ನೀರು ಆಚೆ ಹೋಗುತ್ತೆ ಈ ರೀತಿ.
ಓಕೆ
ಮತ್ತೆ ವಾಶ್ ಮಾಡ್ಬೇಕಾದ್ರೆ ಈ ಪೈಪ್ ಹಿಂಗೆ ಹೋಲ್ಡ್ ಮಾಡ್ಬೇಕು ನೀವು.
ಓಕೆ.
ನೋಡ್ಕೊಳ್ಳಿ, ಸ್ವಿಚ್ ಹಾಕ್ತೀನಿ.
ನೀರು ಬಿಡಬೇಕಾದ್ರೆ ಮಾತ್ರ ಕೆಳಗೆ ಬಿಡಿ, ಇಲ್ಲ ಅಂದರೆ ಅದು ಮೇಲೆ ಇರಲಿ.
ಹೌದು,
ಆನ್ ಮಾಡೋದಾ?
ಬಟ್ಟೆ ನೀವು ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನಲ್ಲೆಲ್ಲ ಮೇಡಮ್ ನೀವು ಕೈ ಹಾಕೋಕ್ಕಾಗಲ್ಲ, ಜಸ್ಟ್ ಹಾಕ್ಬಿಟ್ಟು ಬಿಟ್ಬಿಡ್ಬೇಕು.
ಹ್ಞೂ ಈಗ ನನಗೂ ಭಯ ಆಗ್ತಾ ಇತ್ತು, ಕೈ ಹಾಕ್ಲಾ ಬೇಡವಾ ಅಂತ.
1 ಅವರ್ ಹಾಫ್ ಆನ್ ಅವರ್ ಆಗುತ್ತೆ. ನೋಡಿ, ಕೈ ಹಾಕ್ಬೋದು.
ಹಾಂ
ನೋಡಿ, ಈ ವಾಷಿಂಗ್ ಮಿಷಿನೆಲ್ಲ ಕೈ ಹಾಕ್ಬೋದು, ಬಟ್ಟೆ ಎಲ್ಲ ಒಳಗಡೆ ಇದು ಮಾಡ್ಬೋದು.
ಹಾಂ ಓಕೆ. ಆ್ಯಂಡ್ ಚೆನ್ನಾಗಿದೆ ಒಂಥರ ಪವರ್ ಚೆನ್ನಾಗಿದೆ ಅಂತ ಅನ್ನಿಸ್ತಾನೆ. ಆ್ಯಂಡ್ ಇದಕ್ಕೊಂದು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಆರಾಮಾಗಿ ನೀವು ಬಟ್ಟೆ ಹಾಕ್ಬಿಟ್ಟು ಒಂದು 10-15 ನಿಮಿಷ ಮ್ಯಾಟು ಅದನ್ನೆಲ್ಲ ಹಾಕ್ಬಿಟ್ಟು ಕ್ಲೋಸ್ ಮಾಡಬೇಕು.
ಓಕೆ ಸರ್, ಇದಾಗ್ತಾ ಇರಲಿ, ಬನ್ನಿ ಆಫರ್ ಏನಿದೆ ಅಂತ ಹೇಳೋರಂತ. ಓಕೆ, ನೋಡ್ತಾ ಇರ್ಬೋದು ಅಲ್ಲಿ ವಾಶ್ ಆಗ್ತಾ ಇದೆ. ಅಂಡ್ ಸರ್ ಹತ್ರ ಒಂದಷ್ಟು ಅವರು ಫೆಸ್ಟಿವಲ್ ಆಫರ್ ಇದೆ ಅಂತ ಹೇಳಿದ್ರು. ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ಚೂರು ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಏನೇನು ಆಫರ್ ಇದೆ ಅಂತ ಕೇಳ್ತಾ ಇದ್ದೀನಿ. ಸರ್, ಏನು ಆಫರ್ ಇದೆ ಇದ್ರ ಮೇಲೆ?
ಮೇಡಮ್, ನಿಮಗೆ ದಸರಾ, ದೀಪಾವಳಿ, ರಂಜಾನ್, ಕ್ರಿಸ್ಮಸ್ಗೆ ಅಂತ ಫುಲ್ಲು ಅಂದರೆ ಎಲ್ಲ ಕಡೆ 6,000 ಮಾಡ್ತಾ ಇದ್ದಾರೆ. ಇದನ್ನು 6,000 ಪ್ಲಸ್ ಡೆಲಿವರಿ ಚಾರ್ಜ್ ಕೊಡ್ತಾ ಇದ್ದಾರೆ.
ಹೌದು.
ನಮ್ಮಲ್ಲಿ 5,000 plus delivery charge madam. All over Karnataka ನೀವು ಎಲ್ಲೇ ತಗೊಳ್ಳಿ, ಆಲ್ ಓವರ್ ಕರ್ನಾಟಕ, ಬೆಂಗಳೂರು ಎಲ್ಲೇ ತಗೊಂಡ್ರು 5,000 ಪ್ಲಸ್ ಡೆಲಿವರಿ ಚಾರ್ಜ್ ಇರುತ್ತೆ ಮೇಡಮ್.
ಹಾಂ, ಓಕೆ.
ಇದು 3 ತಿಂಗಳು ಆಫರ್ ಅಂತಲೇ ನಡೀತಾ ಇರೋದು ಇವಾಗ.
ಹ್ಞೂ,
ಅದಕ್ಕೋಸ್ಕರ ಇದು ಹೊಸ ಮಿಷಿನು, 11 kg machine. ನಿಮ್ಮ ವೀಡಿಯೋದಲ್ಲೆಲ್ಲ, ಲಾಸ್ಟ್ ವೀಡಿಯೋದಲ್ಲೆಲ್ಲ ಬರೀ 9 kg, 8 kg ನೋಡಿದ್ದಾರೆ.
ಹೌದು, 9 kg. ಹಾಂ,
ಇದರಲ್ಲಿ 11 kg machine, 5ರಿಂದ 6 ಜೊತೆ ಬಟ್ಟೆ ಹಾಕೋಬೋದು. ಇದು ಶೂ, ಮ್ಯಾಟು, ಬೆಡ್ಶೀಟ್ ಯಾವ್ದು ಬೇಕಾದ್ರೂ ಹಾಕೋಬೋದು ಮೇಡಮ್.
ಓಕೆ.
ಈಗಾಗಲೇ ಆಫರ್ ಸ್ಟಾರ್ಟ್ ಆಗೈತೆ, ಆಲ್ರೆಡಿ ರನ್ನಿಂಗಲ್ಲಿ ಐತೆ, ತಗೋತಾ ಇದ್ದಾರೆ ಎಲ್ಲ.
ಹಾಂ, ಓಕೆ.
ನಿಮ್ಮ ಚಾನಲಿಂದ ವೀಕ್ಷಕರಿಗೆ ತಿಳಿಸೋಣ ಅಂತ.
ಈಗ ನೋಡಿ, ಆಲ್ರೆಡಿ ನಿಮಗೆ ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬದ ಟೈಮಿಂದಾನು ಇದು ಆಫರ್ ಇದೆ. ಇನ್ನೂ ನಿಮಗೆ ಕ್ರಿಸ್ಮಸ್ವರೆಗೂ ಅವರು ಆಫರ್ ಕೊಡ್ತಾ ಇದ್ದಾರೆ. ನಾನು ನೋಡಿದ್ದೀನಿ ಎಷ್ಟೊಂದು ಪೇಜಲ್ಲೆಲ್ಲ 6,000 ರುಪೀಸ್ ಎಲ್ಲ ಹೇಳ್ತಾ ಇದ್ದಾರೆ, ಪ್ಲಸ್ ಶಿಪ್ಪಿಂಗ್ ಹೇಳ್ತಾರೆ, ಡೆಲಿವರಿ ಚಾರ್ಜ್ ಎಲ್ಲ ಎಕ್ಸ್ಟ್ರಾ ಇರುತ್ತೆ. ಸೊ ಇಲ್ಲಿ ಆದರೆ ನಿಮಗೆ ಬರೀ 5,000 ರುಪೀಸ್ ನಿಮಗೆ ಬರೀ ಮಿಷಿನ್ಗೆ ಇರುತ್ತೆ. ಅದ್ರ ಮೇಲೆ ಡೆಲಿವರಿ ಚಾರ್ಜ್ ಏನಿರುತ್ತೆ ಅದನ್ನ ಡೆಲಿವರಿ ನೀವು ಚಾರ್ಜಸ್ನ ಕೊಟ್ಟು ತೊಗೊಬೋದು. ವರ್ತ್ it ಇದೆ. ಯಾಕಂದರೆ ನಿಮಗೆ ಸುಮ್ಮನೆ ಈಗ ಒಂದು ನಾರ್ಮಲ್ ಮಿಷಿನ್ ತೊಗೋತೀನಿ ಅಂದ್ರೆ 45,000, 35,000 ಇರುತ್ತೆ. ಆ್ಯಂಡ್ ಅದರಲ್ಲೆಲ್ಲ ನಾವು ಈ ಶೂ ಈ ಥರ ಮ್ಯಾಟ್ ಎಲ್ಲ ಹಾಕೋಕ್ಕಾಗಲ್ಲ. ಈ ಥರದ್ದು ಬಂದು ತೆಗ್ದು ಇಟ್ಕೊಂಡ್ರೆ ಮನೆಗೆ ನಿಜವಾಗ್ಲೂ ಯೂಸ್ ಆಗುತ್ತೆ. ಆ್ಯಂಡ್ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನಂಬರ್ನ, ಅವನ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನಿಮ್ಗೆ ಯಾವ ಕಲರ್ ಬೇಕು, ಎಷ್ಟು kg ಬೇಕು ಅನ್ನೋದನ್ನ ನೀವು ಅವ್ರ ಹತ್ರ ಕೇಳಿ ನೀವು ಪರ್ಚೇಸ್ ಮಾಡ್ಬೋದು. ನಾನಂತೂ ಹೈಲಿ ರೆಕಮೆಂಡ್ ಮಾಡ್ತೀನಿ. ಯಾಕಂದರೆ ಇದೇ ನಾವು ಫಸ್ಟ್ ಒನ್ ತಗೊಳ್ತಾ ಇಲ್ಲ, ನಿಮ್ಗೆ ಗೊತ್ತಿರಂಗೆ ನಾವು ಅಪ್ಪನ ಮನೇಲಿದೆ, ರಾಣಿ ಅಕ್ಕನ ಮನೇಲಿದೆ, ಇವಾಗ ನನಗೆ ರಂಜುಗೆ ಅಂತ ಕೂಡ ತೊಗೊಂಡಿದ್ವಿ. ಅಂದರೆ ನಮ್ಗೆ ಅಷ್ಟು ಟ್ರಸ್ಟೆಡ್ ಇದೆ, ನಾವು ಇಷ್ಟು ಚೆನ್ನಾಗಿ ಇದನ್ನ ಯೂಸ್ ಮಾಡ್ತಾ ಇದೀವಿ ಆ್ಯಂಡ್ ಅಷ್ಟು ನಮಗೆ ಇಷ್ಟ ಆಗಿದೆ ಅಂತ ಅರ್ಥ. ಸೊ ಹಾಗಾಗಿ ನೀವು ಕೂಡ ಇವಾಗಲೇ ಹೋಗಿ ತಗೊಳ್ಳಿ. ಆಫರ್ ಇದ್ದಾಗ ಬೈ ಮಾಡಿ, ಆಮೇಲೆ ನಿಮಗೆ ಆಫರ್ ಜಾಸ್ತಿ ಆಯ್ತಪ್ಪ, ಪ್ರೈಸ್ ಜಾಸ್ತಿ ಆಗೋಯ್ತು ಅನ್ಕೋಬಿಡಿ. ನಿಮ್ಗೂ ಒಂದಲ್ಲ ಒಂದು ರೀಸನಿಗೆ ಬೇಕಾಗೇ ಇರುತ್ತೆ. ಇವಾಗ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಅವ್ರ ಶೂಗಳೆಲ್ಲ ಒಗೆಯೋಕ್ಕೆ ಕಷ್ಟ ಆಗುತ್ತೆ ಅಂದಾಗ ಇದಕ್ಕೊಂದು 15 ನಿಮಿಷ ಹಾಕಿ ಬಿಟ್ಬಿಡ್ಬೋದು, ಚೆನ್ನಾಗೆ ವಾಶ್ ಆಗುತ್ತೆ. ಸೊ ಹೈಲಿ ರೆಕಮೆಂಡ್ ಮಾಡ್ತೀನಿ. ಈಗಲೇ ಅವರ ಕಾಂಟ್ಯಾಕ್ಟ್ ನಂಬರ್ನ ಸೇವ್ ಮಾಡಿ ಇಟ್ಕೊಂಡು ಕಾಂಟ್ಯಾಕ್ಟ್ ಮಾಡಿ ಆ್ಯಂಡ್ ಯಾವ್ದು ಬೇಕು ಅಂತ ತಗೊಳ್ಳಿ.
ಮೇಡಮ್, ಇನ್ನೊಂದು ಮೇಡಮ್, ಎಲ್ಲ ಬೆಂಗಳೂರು ಅಷ್ಟೇ ಹೋಮ್ ಡೆಲಿವರಿ ಅಂತ ಕೇಳ್ತಾ ಇದ್ರು.
ಹಾಂ ಹಾಂ,
ರೀಸೆಂಟಾಗಿ ಓಪನ್ ಆಗೈತೆ, ಒಂದು 1 ಇಯರ್ ಆಗ್ತೈತೆ. ಮೈಸೂರಲ್ಲಿ ಕೂಡ ನಿಮ್ಗೆ ಸಿಗ್ತೈತೆ.
ಓಕೆ
ನಿಮಗೆ ಹೋಮ್ ಡೆಲಿವರಿ ಐತೆ, ಅಲ್ಲೇ ಶಾಪ್ ಹತ್ರ ಹೋಗಿ ಪರ್ಚೇಸ್ ಮಾಡ್ಬೋದು. ಹೋಮ್ ಸರ್ವಿಸ್ ಐತೆ.
ಓಕೆ. ಹಾಂ
ಸೇಮ್ ರೈಟ್ ಮೇಡಮ್, ಮೈಸೂರಲ್ಲೂ ಅಷ್ಟೇ 5,000 ಪ್ಲಸ್ ಡೆಲಿವರಿ ಚಾರ್ಜಸ್ ಇರುತ್ತೆ ಮೇಡಮ್. ಮೈಸೂರು ಸರೌಂಡಿಂಗ್ ಎಲ್ಲೇ, ಕೊಳ್ಳೇಗಾಲ ಅಪ್ ಟು ಮಹದೇಶ್ವರ ಬೆಟ್ಟ ತನಕ ಎಲ್ಲೇ ತಗೊಳ್ಳಿ ನೀವು, ಹೋಮ್ ಡೆಲಿವರಿ ಇರುತ್ತೆ.
ಹಾಂ,
ಮತ್ತು ಕೊರಿಯರು ಇರುತ್ತೆ, ಸ್ಟೋರ್ ಇರುತ್ತೆ ಮೈಸೂರಲ್ಲಿ.
ನಿಮ್ಮದೇ ಸ್ಟೋರ್ ಇರುತ್ತೆ, ಬೇಕಾದ್ರೆ ನೀವು ಹೋಗಿ ನೀವು ನೋಡಿ ಯಾವ್ದು ಬೇಕದನ್ನ ತಗೊಬೋದು.
ಹೌದು ಮೇಡಮ್.
ಆ್ಯಂಡ್ ತಗೊಳ್ಳಿ, ಲಕ್ಷ್ಮಿ ವಾಷಿಂಗ್ ಮಿಷಿನ್ ಅಂತೂ ಸೂಪರ್ ಆಗಿದೆ, ಹೈಲಿ ರೆಕಮೆಂಡ್ ಮಾಡ್ತೀನಿ. ಕಾಂಟ್ಯಾಕ್ಟ್ ನಂಬರ್ನ ಸೇವ್ ಮಾಡಿ ಇಟ್ಕೊಂಡು ಇವಾಗಲೇ ಕಾಲ್ ಮಾಡಿ ನಿಮ್ಗೆ ಯಾವ ಕಲರ್ ಬೇಕು, ಎಷ್ಟು kg ಬೇಕು ಅನ್ನೋದನ್ನ ಮಿಸ್ ಮಾಡದೆ ಬೈ ಮಾಡಿ. ಆ್ಯಂಡ್ ಈಗ ವಾಶ್ ಆಗಲಿ, ವಾಶ್ ಆದಮೇಲೆ ಎಷ್ಟು ಚೆನ್ನಾಗಿ ಕೊಳೆ ಹೋಗಿದೆ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ.
ಓಕೆ, ನೋಡ್ಬೋದು, ಆಯಿತು. ಒಂದು ಅಲಾರಾಮ್ ಥರ ಕೂಡ ಬರುತ್ತೆ. ಅವಾಗ ಹಿಂಗೆ ಪೈಪ್ ತೆಗ್ದು ಬಿಟ್ಬಿಡಿ. ಆಮೇಲೆ ಮತ್ತೆ ನೀವು ಬೇಕಂದರೆ ಇನ್ನೊಂಚೂರು ನೀರು ಹಾಕಿ ಜಾಲ್ಸ್ಕೊಬೋದಲ್ವಾ? ಈ ಸೋಪ್ ನೊರೆ ಏನಿರುತ್ತೆ ಅದನ್ನು ಜಾಲಿಸ್ಬೋದು.
ಮತ್ತೆ ಬೇಕಾದ್ರೆ ಫ್ರೆಶ್ ವಾಟರ್ ಹಾಕ್ಬಿಟ್ಟು ಮತ್ತೆ ಒಂದು 5 ಮಿನಿಟ್ಸ್ ಬಿಟ್ಟರೆ ಜಾಲ್ಸ್ಕೊಡುತ್ತೆ.
5 minutes ಹಾಕಿದ್ರೆ?
ಇಲ್ಲ ಬೇಡ ಅಂದರೆ ಬಕೆಟಲ್ಲಿ ಜಾಲ್ಸ್ಕೋಬೋದು ಆರಾಮಾಗಿ.
ಜಾಲ್ಸ್ಕೊಬೋದು. ಇದರಲ್ಲೇ ಜಾಲ್ಸ್ಕೊಳ್ಳೋದು ಬೆಸ್ಟ್ ಅನ್ಸುತ್ತೆ. ಒಂದು 5 ನಿಮಿಷ ಇನ್ನೊಂದೆರಡು ಬಕೆಟ್ ನೀರು ಹಾಕ್ಬಿಟ್ಟು 5 ನಿಮಿಷ ಆನ್ ಮಾಡಿಬಿಡಿ. ಈ ನೊರೆ ಎಲ್ಲ ಏನಿರುತ್ತೆ ಅದು ಹೋಗಿರುತ್ತೆ. ಸೊ ಆಮೇಲೆ ಎತ್ತಿ ಒಣಗಾಕೋಬೋದು. ನೀರು ನೋಡ್ತಾ ಇರ್ಬೋದು ಎಷ್ಟು ಗಲೀಜು ಹೋಗ್ತಾ ಇದೆ ಅಂತ. ಆ್ಯಂಡ್ ಎಷ್ಟು ಚೆನ್ನಾಗಿ 15 ನಿಮಿಷದಲ್ಲಿ ವಾಶ್ ಆಗಿದೆ ನೋಡಿ. ಮಕ್ಕಳ ಬಟ್ಟೆ, ಮ್ಯಾಟ್, ಕಾಲು ಒರೆಸೋ ಮ್ಯಾಟ್ಗಳಂತೂ ಇನ್ನೂ ತುಂಬ ಕರ್ರಿಗೆ ತುಂಬ ಗಲೀಜುಗಳು ಹೋಗ್ತಾ ಇರುತ್ತೆ. ಅದಕ್ಕೆಲ್ಲ ಇದು ಬೆಸ್ಟ್ ಇದೆ. ಸೊ ನಾನು ತೋರಿಸಿದ್ದೀನಿ. ಆ್ಯಂಡ್ ಬಟ್ಟೆ ನಾನು ಆಮೇಲೆ ಇದು ಒಂಚೂರು ಜಾಲಿಸ್ಬಿಟ್ಟು ಒಣಗಾಕಿದಾಗ ನಿಮಗೆ ಒಂದು ಕ್ಲಿಪ್ಪಿಂಗ್ ಕೂಡ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಹೋಗಿದೆ ಅಂತ. ಸೊ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿರ್ತೀನಿ, ಆಫರ್ ಇದ್ದಾಗೆ ಕಾಲ್ ಮಾಡಿ ಪರ್ಚೇಸ್ ಮಾಡಿ. Thank you sir, thank you so much. ನೋಡ್ತಾ ಇರ್ಬೋದು, ಕೈಯಲ್ಲಿ ಹಿಂಡಿರೋದ್ರಿಂದ ಸ್ವಲ್ಪ ನೀರು ನೀರು ಥರ ಇರುತ್ತೆ. ಬಿಸಿಲಿಗೆ ಹಾಕೊಳ್ಳಿ, ಚೆನ್ನಾಗಿ ಹೋಗಿದೆ. ಬಟ್ ಕಲರ್ ನೋಡಿ, ಏನು ಕೊಳೆ ಗಲೀಜು ಏನೂ ಇಲ್ಲ. ಕ್ಲೀನಾಗಿ ಎಲ್ಲ ವಾಶ್ ಆಗಿದೆ ಆ್ಯಂಡ್ ಸೂಪರ್ ಆಗಿದೆ. ಆ್ಯಂಡ್ ಬೆಡ್ಶೀಟು ಅಷ್ಟೇ, ಸ್ವಲ್ಪ ಸುನಿ ಹಿಂಡ್ಕೊಟ್ರು. ಇದರಲ್ಲಿ ನೀವು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಹಿಂಡ್ಕೊಂಡು ಬಿಸಿಲಿಗೆ ಹಾಕ್ಕೊಳ್ಳಿ. ಆ್ಯಂಡ್ ಚೆನ್ನಾಗಿ ಕೊಳೆ ಹೋಗಿದೆ ಅಪ್ಪ. ಸ್ವಲ್ಪ ನಿಮಗೆ ಡ್ರೈ ಆಗೋಕ್ಕೆ ಟೈಮ್ ತೊಗೋಬೋದು ಒಣಗಾಕೊಂಡಾಗ. ಅದು ಬಿಟ್ಟು ಕೊಳೆ ಎಲ್ಲ ಚೆನ್ನಾಗಿ ಹೋಗಿದೆ. ನಾನು ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಡೀಟೇಲ್ಸು. ಸೊ ಬೈ ಮಾಡಿ.